ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಕಾಮನ ಚೇಷ್ಟೆಯ ಕಾರಣ, ಕಾಮನ ಚೇಷ್ಟೆಯ ಕಾರಣ ಕಾಯವ ಪಡೆದು ಬಂದಿಹೆವು, ಕಾಯವ ಪಡೆದು ಬಂದಿಹೆವು. ಪಂಚಭೂತಗಳಿಂದ ಒಡಗೂಡಿದ ಈ ಕಾಯ, ಪಂಚಭೂತಗಳಿಂದ ಒಡಗೂಡಿದ ಈ ಕಾಯ ಗುಣಾವಗುಣಗಳ ಗೇಹವಾಗಿಹುದು, ಗುಣ ಅವಗುಣಗಳ ಗೇಹವಾಗಿಹುದು. ಇದು ಕಾರಣ ಅವಗುಣಗಳನ್ನು ಅಳಿದು, ಅವಗುಣಗಳನ್ನು ಅಳಿದು ಅರಿವಿನ ಗುಣಗಳ, ಅರಿವಿನ ಗುಣಗಳ ಅರಿವ ಪರಿಯ ತೋರ, ಅರಿವ ಪರಿಯ ತೋರ ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಕಾಮನ ಚೇಷ್ಟೆಯ ಕಾರಣ. ಈ ಸೃಷ್ಟಿಯಲ್ಲಿ, ಈ ಮರ್ತ್ಯಲೋಕದಲ್ಲಿ ಒಂದು ಜೀವಿ ಉತ್ಪತ್ತಿಯಾಗಬೇಕಾಗಿದ್ದರೆ ಅದಕ್ಕೆಲ್ಲ ಪೂರಕವಾಗಿರುವಂತಹ ಒಂದು ಪ್ರಚೋದನೆ ತಮಗೆಲ್ಲ ಗೊತ್ತಿರುವಂತಹದ್ದು ಕಾಮ. ಅದೇ ರೀತಿಯಾಗಿ ಸಕಲ ಜೀವಿಗಳಿಗೂ ಆ ಕಾಮನ ಚೇಷ್ಟೆಯೇ ಕಾರಣ. ಅದರೊಂದಿಗೆ ನಮ್ಮ ಈ ಕಾಯವನ್ನು ಪಡೆದು ಬಂದಿರಲಿಕ್ಕೆ ಆ ಪರಮಾತ್ಮನ ಮೂಲಕವಾಗಿ, ತಂದೆ ತಾಯಿಗಳ ಭೋಗ ಸುಖದ ಮೂಲಕವಾಗಿ ನಾವು ಈ ಕಾಯವನ್ನು ಪಡೆದು ಬಂದಿರುತ್ತೇವೆ. ತಮಗೆಲ್ಲ ಗೊತ್ತಿರುವಂತಹ ವಿಷಯವೇ ಇದು. ಆ ತಂದೆ ತಾಯಿಗಳ ಪ್ರೀತಿಯ ಮೂಲಕವಾಗಿ, ಅವರ ಒಂದು ಅನ್ಯೋನ್ಯತೆಯ ಮೂಲಕವಾಗಿ, ಸಂಬಂಧದ ಮೂಲಕವಾಗಿ, ದೈಹಿಕ ಸಂಬಂಧದ ಮೂಲಕವಾಗಿ ನಾವು ಪ್ರತಿಯೊಬ್ಬ ಮನುಷ್ಯರೂ ಸಹ ಅವರವರ ತಂದೆ ತಾಯಿಗಳ ಮೂಲಕವಾಗಿಯೇ ಜನಿಸಿ ಬಂದಿರುವಂತಹದ್ದು ಸರ್ವೇ ಸಾಮಾನ್ಯವಾಗಿರುವಂತಹ ಮಾತು. ಅದಕ್ಕೆ ನಾನು ಅದನ್ನು ಕಾಮನ ಚೇಷ್ಟೆಯ ಕಾರಣ ಎಂದು ಹೇಳಿದ್ದೇನೆ. ಈ ಸೃಷ್ಟಿಯ ಪ್ರಕ್ರಿಯೆ ಇದು, ಇದು ನೇಚರ್. ಸೃಷ್ಟಿಯಾಗಬೇಕಾಗಿದ್ದರೆ ಇಂಥ ಕಾರಣಗಳು ಬೇಕೇ ಬೇಕು. ಇಲ್ಲದೇ ಇದ್ದರೆ ಯಾವುದೇ ಜೀವಿ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನೋಡಿಕೊಳ್ಳಿ, ಕಾಯವ ಪಡೆದು ಬಂದಿಹೆವು. ನಾನೀಗ ಮಾನವೀಯ ಮನುಕುಲದ ವಿಷಯವಾಗಿ ಹೇಳ್ತಾ ಇದ್ದೇನೆ.
ಸಕಲ ಜೀವಿಗಳಿಗೂ ಇರುವ ಕಾರಣವೊಂದು ಆಗಿದ್ದರೂ ಸಹಿತ ನಾನಿಲ್ಲಿ ಆಯ್ಕೆ ಮಾಡಿಕೊಂಡಿರುವಂತಹದ್ದು ಮನುಷ್ಯ ಶರೀರದ ವಿಷಯವಾಗಿ, ಮನುಷ್ಯ ಕಾಯದ ವಿಷಯವಾಗಿ. ಈ ಕಾಯ ಉತ್ಪತ್ತಿಯಾಗಬೇಕಾಗಿದ್ದರೆ ಆ ಪರಮಾತ್ಮನ ಸರ್ವಶಕ್ತನಾಗಿರುವ ಅಪ್ರತಿಮ ಚೇತನನ ಕೃಪೆಯಿಂದ ತಂದೆ ತಾಯಿಗಳ ಮಾಧ್ಯಮದ ಮೂಲಕವಾಗಿ ಈ ದೇಹವನ್ನು ನಾವು ಪಡೆದುಕೊಂಡಿದ್ದೇವೆ. ಅದಕ್ಕಾಗಿ BASAVANNA ವರು ಹೇಳುವಂತಹದ್ದು, ದೇವನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಬಹುತೇಕ ನಮ್ಮ ತತ್ವಜ್ಞಾನಿಗಳು ಈ ಶರೀರ ನಶ್ವರ, ಇದು ಮಾಂಸ ತಡಿಕೆ, ಎಲುವಿನ ತಡಿಕೆ, ಹೀಗೆ ಬೇರೆ ಬೇರೆ ರೀತಿಯಾಗಿ ವೈರಾಗ್ಯದ ಮೂಲಕವಾಗಿ ಹೇಳುವ ಮಾತನ್ನು ಎಲ್ಲ ಕೇಳಿದಿರಿ. ನಿಜ, ಈ ಕಾಯ ನಶ್ವರ ನಿಜ. ಈ ನಶ್ವರ ಕಾಯದಲ್ಲಿಯೇ ಈಶ್ವರನು ಇದ್ದಾನೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆ ಈಶ್ವರನ ಅಪ್ರತಿಮ ಚೇತನನ ಕೃಪೆ ಇಲ್ಲದೆಯೇ, ಆ ಪರಮಾತ್ಮ ಶಕ್ತಿ ಇಲ್ಲದೆ ಹೋಗಿದ್ದರೆ ಈ ಜೀವಾತ್ಮಕ್ಕೆ ಬೆಲೆಯೇ ಇಲ್ಲ. ಅಷ್ಟೇ ಅಲ್ಲ, ಈ ಜೀವಾತ್ಮ ಈ ಭೂಮಿಯ ಮೇಲೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ತತ್ವಜ್ಞಾನಿಗಳು ಹೇಳುವಂಥ ಸುಗುಣಗಳು ಪ್ರೀತಿ, ದಯೆ, ಕರುಣೆ, ತಾಳ್ಮೆ, ಸಹನೆ, ಇವೆಲ್ಲ ಏನದವಲ್ಲ ವಾತ್ಸಲ್ಯ ಹೇಳವು, ಇವೆಲ್ಲವೂ ಒಳ್ಳೆಯ ಗುಣಗಳು. ಅವಗುಣಗಳು ರೋಷಾವೇಶ, ಕೋಪ, ನೋಡ್ರಿ, ಕೋಪ, ಭ್ರಾಂತಿ, ಭ್ರಮೆ, ಇವೆಲ್ಲ ವರ್ತಿದವು, ಇವೆಲ್ಲ ಅವಗುಣಗಳು. ರಿಷಡ್ವರ್ಗಗಳು, ಅಷ್ಟಮದಂಗಳು, ಸಪ್ತವ್ಯಸನಗಳು, ಇವೆಲ್ಲವು ಅವು ಹೇಗೆ ಗೊತ್ತಾಗ್ತಾವ ಅನ್ನೋದು ನಿಮಗೆ ಪೌರಾಣಿಕ ಹಿನ್ನೆಲೆ ಕೊಟ್ಟರೆ ಗೊತ್ತಾಗ್ಬೋದು. ಈಗ ರಾವಣ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡತ್ತೆ, ಏನಪ್ಪ ಅಂದ್ರೆ ಇಲ್ಲೇ ರಾವಣ ಸೀತೆಯನ್ನು ಕಿಡ್ನ್ಯಾಪ್ ಮಾಡಿದ ಅಂದರೆ ಪರಸತಿಗೆ ವ್ಯಾಮೋಹ ಮಾಡಿದ, ಇದು ದುಷ್ಟಗುಣದ ಒಂದು ಸಂಕೇತ. ಕೀಚಕ ಗೊತ್ತಾಗುತ್ತೆ, ಹೌದಾ? ಶಕುನಿ ದುಷ್ಟ ಬುದ್ಧಿ ಗೊತ್ತಾಗುತ್ತೆ. ಹೀಗೆ ಆ ಅವಗುಣಗಳು ಬಂದಾಗ ಆ ವ್ಯಕ್ತಿಗಳ ನೆನಪು ನಮಗೆ ಬರ್ತಾ ಇದೆ. ಅದೇ ಸುಗುಣಗಳು ಬಂದಾಗ ಪ್ರೀತಿ ಅಂದ ತಕ್ಷಣ ಬುದ್ಧ, ದಯೆ ಅಂದ ತಕ್ಷಣ BASAVANNA, ಕ್ಷಮೆ ಅಂದ ತಕ್ಷಣ ಯೇಸು, ಅಹಿಂಸೆ ಅಂದ ತಕ್ಷಣ ಮಹಾವೀರ, ಇವೆಲ್ಲ ಸುಗುಣಗಳು. ಈ ಎಲ್ಲ ಗುಣಗಳು ಈ ಸೃಷ್ಟಿಯ ಮೇಲೆ ಹುಟ್ಟಿದ ಎಲ್ಲ ಮನುಷ್ಯರಲ್ಲಿಯೂ ಇದ್ದೇ ಇರುತ್ತವೆ. ಯಾವ ವ್ಯಕ್ತಿಯೂ ಪರಿಪೂರ್ಣವಾಗಿ ಹುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಮಹಾತ್ಮ ಗಾಂಧಿ ಆಗಿರಲಿ, ಸಾಕ್ರೇಟಿಸ್ ಆಗಿರಲಿ, ಬಸವಣ್ಣೇ ಆಗಲಿ, ಬುದ್ಧನಾಗಲಿ, ಪ್ರತಿಯೊಬ್ಬರ ಕಾಯದಲ್ಲಿ ಉತ್ಪತ್ತಿಯಾಗುವಂತಹ ಗುಣಗಳಿವು. ಆದರೆ ಈ ಗುಣಗಳನ್ನು ನಾವು ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿದೆ, ಸಂಸ್ಕಾರದ ಬಲದಿಂದ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಿದೆ.
BASAVANNA ನವರ ಒಂದು ವಚನವನ್ನು ಕೇಳಿದ್ರೆ ನಿಮಗೆ ಗೊತ್ತಾಗಬಹುದು ಅಂದರೆ ಸಂಸ್ಕಾರ ಅಂದರೆ ಏನು ಅನ್ನೋ ಬಗ್ಗೆ. ಕಳಬೇಡ, ಕೊಲಬೇಡ, ಮುನಿಯಬೇಡ ಎನ್ನುವ ವಚನ ನೀವೆಲ್ಲ ಕೇಳಿದ್ದೀರಿ. ಹಂಗಾರೆ ಬೇಡ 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 ಅಂದ್ರೇನು? ಇವೆಲ್ಲ ಅವಗುಣಗಳು ಬೇಡ. ಯಾಕೆ ಅವಗುಣಗಳು ಬೇಡ? ಒಂದು ಉದಾಹರಣೆ ಕೊಡ್ತಾನೆ ಅಷ್ಟೇ. ಒಬ್ಬ ವ್ಯಕ್ತಿ ತಾನು ನಾನು ಮತ್ತೊಬ್ಬರ ವಸ್ತುವನ್ನು ಅಪಹರಿಸಬೇಕಾಗಿದ್ದರೆ ಮೊದಲು ನನ್ನ ಮನಸ್ಸು ದುಷ್ಟ ಬುದ್ಧಿ ಆಗುತ್ತದೆ, ದುಷ್ಟ ಮನಸ್ಸು ಬರುತ್ತದೆ. ಅಷ್ಟೇ ಅಲ್ಲ, ಮತ್ತೊಬ್ಬರು ಗಳಿಸಿದ ವಸ್ತುವನ್ನು ನಾನು ಕಿತ್ತುಕೊಳ್ಳಬೇಕಾಗಿದ್ದರೆ ನನ್ನಲ್ಲಿ ದುಷ್ಟತನ ಉತ್ಪತ್ತಿ ಆಗುತ್ತದೆ. ಕಾಮ ಕ್ರೋಧಗಳು ಉತ್ಪತ್ತಿ ಆಗ್ತಾ ಇದ್ದಾವು. ಹಾಗೆ ನೀವು ಕಾಮ ಉತ್ಪತ್ತಿ ಆಗುವುದರ ಮೂಲಕವಾಗಿಯೇ, ಕ್ರೋಧ ಉತ್ಪತ್ತಿ ಆಗುವ ಮೂಲಕವಾಗಿಯೇ ನಮ್ಮ ಸ್ವಭಾವದಲ್ಲಿ ಏರುಪೇರಾಗುತ್ತದೆ. ನಮ್ಮ ಸ್ವಭಾವದಲ್ಲಿ ಏರುಪೇರಾದಾಗ ನಮ್ಮ ಸಾತ್ವಿಕ ಗುಣಗಳು ಮಾಯವಾಗುತ್ತವೆ. ಆವಾಗ ಈ ರಾಜಸ ಗುಣಗಳು, ತಾಮಸ ಗುಣಗಳು ಬೃಹದಾಕಾರವಾಗಿ ಬೆಳೆದು ನಿಲ್ಲುತ್ತವೆ. ಆ ಬೃಹದಾಕಾರವಾಗಿ ಬೆಳೆದು ನಿಲ್ಲುವಂಥ ತಾಮಸ ಗುಣವನ್ನು ಕಳೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ಅಂಥ ವ್ಯಕ್ತಿಗಳ ಸಂದರ್ಶನ, ವ್ಯಕ್ತಿಗಳ ಸಂಗಾತಿ, ಸತ್ಸಂಗ ಬೇಕು. ಬುದ್ಧನ ಅಭ್ಯಾಸ ಮಾಡಬೇಕು, BASAVANNA ನವರ ವಚನವನ್ನು ಅಭ್ಯಾಸ ಮಾಡಬೇಕು, ಅವನ್ನು ಆಲಿಸಬೇಕು, ಜೊತೆಗೆ ಪಾಲಿಸಬೇಕು. ಮಹಾತ್ಮ ಗಾಂಧೀಜಿ ಬಹಳ ಒಳ್ಳೆಯ ವ್ಯಕ್ತಿ, ನಿಜ ಮಹಾತ್ಮ. ಆದರೆ ಅವರು ಅನೇಕ ಅವಗುಣಗಳನ್ನು ಪಡ್ಕೊಂಡಿದ್ರು, ಇಲ್ಲ, ಆದರೆ ತಿದ್ದಿಕೊಂಡರು. ಮನುಷ್ಯ ತಪ್ಪು ಮಾಡುವುದು ಸಹಜ, ಏಕೆಂದರೆ ಈ ರಕ್ತ ಗುಣವೇ ಆಗಿದೆ, ಈ ಕಾಯದ ಗುಣವೇ ಆಗಿದೆ. ತಪ್ಪು ಮಾಡಿದವರು ಯಾರು ಉಂಟಯ್ಯ? ತಪ್ಪು ಮಾಡಿದ್ದನ್ನು ಪುನಃ ಪುನಃ ನಾವು ಅದನ್ನು ಮಾಡುತ್ತಾ ಹೋದ್ನೆ ಬರೀ ನಾವು ರಾಕ್ಷಸರಾಗುತ್ತೇವೆ. ತಪ್ಪು ಮಾಡಿದ್ದನ್ನು ತಿದ್ದಿಕೊಂಡರೆ ನಾವು ಶರಣರಾಗುತ್ತೇವೆ. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಸಾಕು, ನಾವು ಸತ್ಸಂಗಿಗಳಾಗುತ್ತೇವೆ, ಶರಣರಾಗುತ್ತೇವೆ, ಒಳ್ಳೆಯ ವ್ಯಕ್ತಿಗಳಾಗಿ ಸಾಧ್ಯವಾಗ್ತಾ ಇದೆ. ಇಂಥ ಒಂದು ಮನೋಭಾವನೆ ಪಡ್ಕೊಳ್ಬೇಕಾಗಿದ್ದಪ್ಪರ ನೋಡ್ರಿ, ಗುಣ ಅವಗುಣಗಳ ಗೇಹವಾಗಿರುವುದು ಈ ಕಾಯ ಎನ್ನುವಂತಹದ್ದು ಹೀಗಿದೆ. ಇದು ಬಾಲ್ಯದಲ್ಲಿ, ಯೌವನದಲ್ಲಿ, ಪ್ರೌಢತೆಯಲ್ಲಿ, ವಾರ್ಧಕ್ಯದಲ್ಲಿ ಬೇರೆ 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 ಆಸೆ ಆಕಾಂಕ್ಷೆಗಳಿಗೆ ಮಾರು ಹೋಗ್ತಾ ಇದೆ. ಅದು ವಿಶೇಷವಾಗಿ ಯೌವನದಲ್ಲಂತೂ ಈ ಕಾಮನ ಚೇಷ್ಟೆಯ ಬಗ್ಗೆ ಯಾವ ವ್ಯಕ್ತಿ ಯಾವ ರೀತಿಯಾಗಿ ತನ್ನ ಗುಣವನ್ನು ತೋರಿಸ್ತಾನೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅದು ಮಂಗನ ಸ್ವಭಾವ, ಚಂಚಲ ಸ್ವಭಾವ. ಅದನ್ನು ಹಳ್ಳಿ ಒಳಗೆ ಅಥವಾ ತತ್ವಜ್ಞಾನಿಗಳು, ದಾರ್ಶನಿಕರು ಭಾಳ ಚೆನ್ನಾಗಿ ಹೇಳ್ತಾರೆ. ಈ ಯೌವನದಲ್ಲಿ ಮನಸ್ಸು ಹೇಗಿರುತ್ತೆ ಅಂದಪ್ಪರ ಅದು ಅತ್ಯಂತ ಚಂಚಲ. ಚಂಚಲವಾದ ಮನಸ್ಸನ್ನು ಮಂಗನಿಗೆ ಹೋಲಿಸ್ತಾರ. ಆ ಮಂಗನಿಗೆ ಹೋಲಿಸಿದಂತಹ ಮನಸ್ಸು ಮಂಗನಿಗೆ ಚೇಳು ಕಡಿದಿದೆ, ಮೇಲೆ ಆಲ್ಕೋಹಾಲ್ ಕುಡಿಸ್ಯಾರ, ಮತ್ತಷ್ಟು ಚಂಚಲವಾಗ್ತಾ ಇದೆ. ಇಂಥ ಒಂದು ಚಂಚಲವಾಗಿರುವ ಮನಸ್ಸನ್ನು ತಿದ್ದಿಕೊಳ್ಳಲಿಕ್ಕೆ ಅವಕಾಶ ಇದೆ. ಯಾವಾಗ? ಸತ್ಸಂಗದ ಮೂಲಕವಾಗಿ. ಇಂಥ ಸತ್ಸಂಗದ ಮೂಲಕವಾಗಿ ಆ ಮನುಷ್ಯ ತಾನು ಮಾನವೀಯ ಗುಣಗಳನ್ನು, ಮಾನವೀಯ ಮೌಲ್ಯವನ್ನು, ನೈತಿಕ ಮೌಲ್ಯವನ್ನು ಪಡೆದುಕೊಳ್ಳಬೇಕು.
ಪ್ರಾಣಿತನವನ್ನು ಕಳೆದುಕೊಳ್ಳಬೇಕು. ಬಸವಣ್ಣವರು ಹೇಳುವ ರೀತಿಯಲ್ಲಿ ಪಶು ನಾನು ಪಶುಪತಿ ನೀನು. ನೋಡಿ ಹೇಗಿದೆ ಅದು. ಪಶು ನಾನು ಪಶುಪತಿ ನೀನು, ಬಡ ಪಶು ಪಂಕದಲ್ಲಿ ಬಿದ್ದೊಡೆ ಕೋಡನು ಹಿಡಿದು ಎತ್ತಿಕೋ ಎಂದು ಆ ಪರಮಾತ್ಮನನ್ನು ಬಸವಣ್ಣವರು ಕೇಳ್ತಾ ಇದ್ದಾರಾ? ಯಾರು? ಭಕ್ತಿ ಭಾಂಡಾರಿ ಬಸವಣ್ಣನವರು ಎಂದು ನಾವು ಕರೆಯುವ ವ್ಯಕ್ತಿಗಳು, ವಿಶ್ವಗುರು, ದಾರ್ಶನಿಕರು, ಹೌದಾ? ಇಂಥ ಆ ಬಸವಣ್ಣನವರೇ ಪಶು ನಾನು ಎಂದು ಕರೆದುಕೊಳ್ಳುತ್ತಾರೆ, ಪಶು ನಾನು ಎಂದು ಕರೆದುಕೊಳ್ಳುತ್ತಾರೆ. ಅಂದರೆ ನಮ್ಮ ಮನುಷ್ಯನಲ್ಲಿ ಪಶುತನ ಇದೆ, ಪ್ರಾಣಿತನ ಇದೆ. ಅವುಗಳು ನಾವು ಕಳ್ಕೊತ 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 ಬರಬೇಕು. ಒಂದು ಹುಲಿ, ಅದರ ಸ್ವಭಾವ ನಮ್ಗೆ ಗೊತ್ತಿದೆ, ಅದು ದುಷ್ಟ ಪ್ರಾಣಿ. ಚೇಳು ಕುಟುಕುವ ಪ್ರಾಣಿ, ಹಾವು ಕಚ್ಚುವ ಪ್ರಾಣಿ, ಹೌದಾ? ಮೀನು ಈಸುವ ಪ್ರಾಣಿ, ಇವೆಲ್ಲ ಅವುಗಳದ್ದು ಸ್ವಭಾವ ಇದೆ. ಅವು ಆ ಸ್ವಭಾವಕ್ಕನುವರ್ತಿಯಾಗಿ ಅವು ತಮ್ಮ ಬದುಕನ್ನು ಸಾಗಿಸುತ್ತವೆ, ಹೌದಾ? ಈ ನರಿಯ ಸ್ವಭಾವ ಅದಕ್ಕೆ ತಕ್ಕಂಗೆ ವರ್ತನೆ ಮಾಡ್ತಾ ಇದೆ. ಈ ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೂ ಒಂದೊಂದು ವಿಶಿಷ್ಟವಾದ ಸ್ವಭಾವ ಇದಾವು. ಅದರ ಮೂಲಕವಾಗಿ ನಾವು ವ್ಯವಹಾರ ಮಾಡ್ತೇವೆ. ಈಗ ನಾಯಿ ಅಂದ ತಕ್ಷಣ ನಂಬಿಕೆಯಪ್ಪ, ಈ ರೀತಿ ಮನೋಭಾವನೆ. ಆದರೆ ಮನುಷ್ಯ ಸ್ವಭಾವವೇ ವಿಚಿತ್ರ. ನಾವು ವ್ಯಾಘ್ರಗಳಾಗಬಲ್ಲೆವು, ಆಕಳುಗಳಾಗಬಲ್ಲೆವು, ನರಿಯೂ ಆಗಬಲ್ಲೆವು, ಹಾವಾಗಬಲ್ಲೆವು, ಚೇಳಾಗಬಲ್ಲೆವು. ಅದು ನೋಡ್ರಿ ಹೇಗಿದೆ ಅದು. ದುಷ್ಟ ಮೃಗಗಳ ವರ್ತನೆಯನ್ನು ನಾವು ಮಾಡಲಿಕ್ಕೂ ಸಾಧ್ಯವಿದೆ. ಹಳ್ಳಿ ಒಳಗೆ ಬಹಳ ಚೆನ್ನಾಗಿ ಹೇಳ್ತಾರೆ, ಆ ಮನುಷ್ಯನ ನಂಬದ ವಜ್ಜಮ ಮರೆ ಅಂತ ಹೇಳಿ. ಅಂದ್ರೇನು? ಮನುಷ್ಯ ಸ್ವಭಾವವೇ ವಿಚಿತ್ರ. ಆ ಮನುಷ್ಯ ಸ್ವಭಾವವನ್ನು ತಿದ್ದಿಕೊಳ್ಳಲಿಕ್ಕೆ ಆ ಸೃಷ್ಟಿಕರ್ತ ನಮಗೆ ಭಾವನೆಗಳನ್ನು, ಬುದ್ಧಿಯನ್ನು, ಅರಿವನ್ನು ಕೊಟ್ಟಿದ್ದಾನೆ. ಇಂಥ ಈ ಅರಿವನ್ನು ಪಡೆದುಕೊಳ್ಳಬೇಕಾಗಿದ್ದರೆ ಸತ್ಸಂಗ ಬೇಕು, ಶಂಕರಾಚಾರ್ಯರ ಜ್ಞಾನ ಬೇಕು, ಬುದ್ಧನ ಪ್ರೀತಿ ಬೇಕು. ಇಂಥ ಮಹಾಮಹಿಮ ದಾರ್ಶನಿಕರ ವ್ಯಕ್ತಿತ್ವವನ್ನು ನಾವು ಅಧ್ಯಯನ ಮಾಡಿದಾಗ ಅಥವಾ ಅವರ ಉಪದೇಶವನ್ನು ಕೇಳಿದಾಗ ಸಹಜವಾಗಿ ನಮ್ಮ ಮನಸ್ಸು ಅರಳುತ್ತವೆ. ಅವಗುಣಗಳು ಬಂದಾಗ ನಮ್ಮ ಮನಸ್ಸು ಕೆರಳುತ್ತದೆ. ಯಾವ ವ್ಯಕ್ತಿಯ ಮನಸ್ಸು ಕೆರಳುತ್ತದೆಯೋ ಆ ವ್ಯಕ್ತಿ ವ್ಯಕ್ತಿಯಾಗಿ ಉಳಿಯುವುದಿಲ್ಲ, ಆತ ಪ್ರಾಣಿಯಾಗುತ್ತಾನೆ, ಪಶುವಾಗುತ್ತಾನೆ, ಅಷ್ಟೇ ಅಲ್ಲ ರಾಕ್ಷಸನಾಗುತ್ತಾನೆ. ಯಾವ ವ್ಯಕ್ತಿ ಪ್ರೀತಿಯಿಂದ, ಸಹನೆಯಿಂದ, ಕರುಣೆಯಿಂದ, ವಾತ್ಸಲ್ಯದಿಂದ, ಪ್ರಾಮಾಣಿಕತೆಯಿಂದ ಇರುತ್ತಾನೆಯೋ ಅವನ ಮನಸ್ಸಿನ ಭಾವನೆಗಳು ಅರಳುತ್ತವೆ, ಅರಳುತ್ತವೆ. ಒಂದು ಮುಂಜಾನೆಯ ಸಮಯದಲ್ಲಿ ಮಲ್ಲಿಗೆ ಹೂವು ಅರಳುವ ರೀತಿಯಲ್ಲಿಯೇ ನಮ್ಮ ಭಾವನೆಗಳು ಅರಳುತ್ತವೆ. ಏಕೆಂದರೆ ಆ ಭಾವನೆಗಳ ಮೂಲಕವಾಗಿ ನಮಗೆ ಸಂತೋಷವಾಗ್ತಾ ಇದೆ.
ವಿಷಯ ಕಸಗಳು ಇದ್ದಾಗ, ಕಾಮಪ್ರೋಚನೆ ಬಂದಾಗ ಕೆರಳುತ್ತವೆ. ಆವಾಗ ನಾವು ಪಶುಗಳಾಗುತ್ತೇವೆ. ಅದಕ್ಕಾಗಿ ಆ ಪಶುತನವನ್ನು ಕಳೆದುಕೊಳ್ಳಬೇಕು, ಮಾನವೀಯತೆಯನ್ನು ರೂಢಿಸಿಕೊಳ್ಳಬೇಕು. ಅದರ ಜೊತೆಗೆ ನಮ್ಮ ಬಸವ ತತ್ವದಲ್ಲಿ, ಬಸವ ಸಿದ್ಧಾಂತದಲ್ಲಿ ಹಾಗಾದ್ರೆ ಈ ಅವಗುಣಗಳನ್ನು ಕಳೆದುಕೊಳ್ಳಬೇಕಾಗಿದ್ದರೆ ನಾವು ಏನು ಮಾಡಬೇಕು ಅನ್ನೋ ಬಗ್ಗೆ ಆ ಧರ್ಮತತ್ವದಲ್ಲಿ ಕೆಲವು ಹಂತದಲ್ಲಿ ಮೆಟ್ಟಲುಗಳನ್ನು ಹೇಳಿದ್ದಾರೆ ಅವರು. ಅಷ್ಟಾವರಣಗಳು, ಪಂಚ ಆಚಾರ್ಯಗಳು, ಷಟ್ಸ್ಥಲಗಳು, ಇವುಗಳ ಮೂಲಕವಾಗಿ ನಾವು ಶರಣ ಸತ್ಸಂಗ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ಅಷ್ಟ ಆವರಣಗಳು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವು ಬಹಿರ್ ಉಪಾಚರಣೆಗಳು. ಪಂಚ ಆಚಾರ್ಯಗಳು ಪ್ರತಿನಿತ್ಯ ಆಚರಿಸುವಂತಹ ಕ್ರಮಗಳು, ಶಿವಾಚಾರ್ಯ, ಲಿಂಗಾಚಾರ್ಯ, ವೃತ್ತಾಚಾರ್ಯ, ಗಣ, ಇವೆಲ್ಲ ಬರುವಂಥವು. ಈ ಆಚಾರಗಳನ್ನು ನಾವು ಪ್ರತಿನಿತ್ಯ ಆಚರಣೆಯಲ್ಲಿ ತರಬೇಕು. ಧರ್ಮ ಎಂದರೆ ಕೇವಲ ಜ್ಞಾನವಲ್ಲ, ಜ್ಞಾನ ಮತ್ತು ಕ್ರಿಯೆಗಳ ಸಂಗಮವಾಗಿರಬೇಕು. ಆವಾಗ ಮಾತ್ರ ಆ ವ್ಯಕ್ತಿ ಶರಣನಾಗುತ್ತಾನೆ, ಸಂತನಾಗುತ್ತಾನೆ, ದಾರ್ಶನಿಕನಾಗುತ್ತಾನೆ. ಕೇವಲ ಕಂಠಪಾಠ ಮಾಡಿ ಧ್ವನಿಪಟ್ಟಿಗೆಯಂತೆ ನಾವು ಒಗ್ಗಡಿಸಿದರೆ ಎಂದೂ ಆ ವ್ಯಕ್ತಿ ಶರಣನಾಗಲಿ ಸಾಧ್ಯವೇ ಇಲ್ಲ, ಸಂತನಾಗಲಿ ಸಾಧ್ಯವೇ ಇಲ್ಲ. ಅದರ ಜೊತೆಗೆ ಅತ್ಯಂತ ಪ್ರಮುಖವಾಗಿರುವಂಥ ಒಂದು ತತ್ವ ಬಸವ ಸಿದ್ಧಾಂತದಲ್ಲಿ ಷಟ್ಸ್ಥಲ ಸಿದ್ಧಾಂತ ಅಂಥೇಳಿ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈ ಆರು ಹಂತಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಯಾರು ಇಷ್ಟಲಿಂಗ ಪೂಜೆಯ ಮೂಲಕವಾಗಿ ಅತ್ಯಂತ ಸರಳವಾಗಿ ಪೂಜೆ ಮಾಡಿಕೊಳ್ಳಬೇಕು, ಪೂಜೆ ಮಾಡಿಸಬಾರದು. ಪೂಜೆ ಮಾಡಿಕೊಳ್ಳುವ ಮೂಲಕವಾಗಿ ನಾನು ನನ್ನ ಆ ಪರಮಾತ್ಮನಲ್ಲಿ, ಆ ದೇವನ ಒಬ್ಬನೇ ಇರುವಂಥ ಪರಮಾತ್ಮನಲ್ಲಿ ನಿಷ್ಠೆಯನ್ನು, ಶ್ರದ್ಧೆಯನ್ನು, ಪ್ರೀತಿಯನ್ನು ಇಟ್ಟುಕೊಳ್ಳುವಂತಹದ್ದು ಭಕ್ತಿ. ಅದನ್ನೇ ಅಂಟಿಕೊಳ್ಳುವಂತಹದ್ದು ಮಹೇಶ. ಪ್ರಾಣಲಿಂಗಿ, ಪ್ರಸಾದಿ ಇವೆಲ್ಲವೂ ಒಂದು ಹಂತಕ್ಕೆ ಹಂತ ಹಂತವಾಗಿ ಬರುವಂಥವು. ಇವನ್ನ ನಾವು ಕ್ರಮವಾಗಿ ಕ್ರಮವಾಗಿ ಜೀವನದುದ್ದಕ್ಕೂ ಪಡೆದುಕೊಳ್ಳಬೇಕು. ಇದು ಒಂದು ದಿನದ ಮಾತು, ಎರಡು ದಿನದ ಮಾತು, ಮೂರು ದಿನದ ಮಾತು ಅಲ್ಲವೇ ಅಲ್ಲ. ಅದು ಪ್ರತಿನಿತ್ಯ ಆಚರಣೆ ಮಾಡುವಂಥ ಮಾತು. ಇಂಥ ಗುಣಗಳನ್ನು, ಅರಿವಿನ ಗುಣಗಳನ್ನು ಅರಿವ ಪರಿಯ ತೋರ ಅಪ್ರತಿಮ ಚೇತನ. ಈ ಮೂಲಕವಾಗಿ ಆ ಅಪ್ರತಿಮ ಚೇತನನ್ನು, ಆ ಭಗವಂತನನ್ನು ನಾನು ಬೇಡಿಕೊಳ್ತಾ ಇದ್ದೇನೆ. ಹಾಗಾದ್ರೆ ಮನುಷ್ಯ ಅಂದರೆ ಗುಣ, ಸುಗುಣ, ಅವಗುಣಗಳ ಮೊತ್ತ. ಅವಗುಣಗಳನ್ನು ಕಳೆದುಕೊಳ್ಳಲಿಕ್ಕೆ ಅವಕಾಶ ಇದೆ, ತಪ್ಪು ತಿದ್ದುಕೊಳ್ಳಲಿಕ್ಕೆ ಅವಕಾಶ ಇದೆ. ಎಂಥ ಮಹಾತ್ಮರಾಗಿದ್ದರೂ ಸಹಿತ ತಪ್ಪು ಮಾಡುವಂತಹದ್ದು ಸಹಜ. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಪುನಃ ತಪ್ಪಾಗದಂತೆ ನೋಡಿಕೊಳ್ಳುವಂತಹದ್ದೇ ಮನುಷ್ಯ ಮಾನವೀಯ ನೈತಿಕ ಮೌಲ್ಯಗಳು. ಇಂಥ ಮನೋಭಾವನೆಯನ್ನು ಆ ಮಾರ್ಗದಲ್ಲಿ, ಬಸವಾದಿ ಶರಣರು ತೋರಿದ ಮಾರ್ಗದಲ್ಲಿ, ಹೌದಾ, ಬುದ್ಧ ತೋರಿದ ಮಾರ್ಗದಲ್ಲಿ, ಯೇಸು ತೋರಿದ ಮಾರ್ಗದಲ್ಲಿ, ಶಂಕರಾಚಾರ್ಯ ತೋರಿದ ಮಾರ್ಗದಲ್ಲಿ ನಾವು ಮುನ್ನಡೆಯಲಿಕ್ಕೆ ಅವಕಾಶ ಇದೆ. ಅಂಥ ಒಂದು ಬುದ್ಧಿಶಕ್ತಿಯನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಅಂಥ ಬುದ್ಧಿಶಕ್ತಿಯನ್ನು, ಅಂಥ ಭಾವ ಸಂಪತ್ತನ್ನು, ಅಂಥ ಮನಸ್ಸನ್ನು ದಯವಿಟ್ಟು ಅಪ್ರತಿಮ ಚೇತನ ಭಗವಂತ ನಿಮಗೆ ಕೊಡು ಅಂಥೇಳಿ ನಾನು ಬೇಡಿಕೊಳ್ತಾ ಇದ್ದೀನಿ. ಅಂತ ಮನೋಭಾವನೆಯನ್ನು ನಾವು ನೀವು ಬೇಡಿಕೊಳ್ಳೋಣ. ಅಷ್ಟೇ ಅಲ್ಲ, ಸತ್ಸಂಗದಲ್ಲಿ ಇರೋಣ, ಅವಗುಣಗಳನ್ನು ಕಳೆದುಕೊಳ್ಳೋಣ, ಸುಗುಣಗಳನ್ನು ಬೆಳೆಸಿಕೊಳ್ಳೋಣ, ಮನುಷ್ಯರಾಗಿ ಮಾನವೀಯತೆಯಿಂದ ನೈತಿಕ ಮೌಲ್ಯವನ್ನು ಇಟ್ಟುಕೊಂಡು ಬದುಕೋಣ. ನಾನು ನನ್ನ ಕಲ್ಯಾಣ ಬಯಸುವ ರೀತಿಯಲ್ಲಿಯೇ ಸಮಷ್ಟಿ ಕಲ್ಯಾಣವನ್ನು ಬಯಸೋಣ. ಅದರ ಮೂಲಕವಾಗಿ ಚೆನ್ನಾಗಿ ಮರ್ತ್ಯ ಲೋಕದಲ್ಲಿಯೇ ಕರ್ತಾರನ ಕಮ್ಮಟ ಎನ್ನುವ ರೀತಿಯಲ್ಲಿಯೇ ನಾವು ಚೆನ್ನಾಗಿ ಶರಣ ಮಾರ್ಗದಲ್ಲಿ ಮುನ್ನಡೆಯೋಣ.